Friends, good afternoon. Voice change ಆಗಿದೆ ಅನ್ನಿಸ್ತಿದೆಯಾ? ಬೆಳಗ್ಗೆ ಒಂದು ಮೂಗಲ್ಲಿ ಶೀತ ಇತ್ತು, ಮಧ್ಯಾಹ್ನ ಆದ ತಕ್ಷಣ ಎರಡು ಮೂಗು. ಯಪ್ಪ, ಅದು ಹೇಳಿದ್ನಲ್ಲ, ನೀರು ಎಷ್ಟು ಸುರು ಸುರು ಅನ್ನೋಕ್ಕಾಗೋದೇ ಇಲ್ಲ. ಒರೆಸ್ಕೊಂಡು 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 ಮೂಗೆಲ್ಲ ಗಾಯ ಆಗ್ತಾ ಬಂದಿದೆ. ನನ್ನ ಮಗುಗೂ ಶೀತ ಆಗಿದೆ, ನನಗೂ ಆಗಿದೆ. ಗಂಟಲಲ್ಲಿ ಕಿಚ್ ಕಿಚ್ ಶುರುವಾಗಿದೆ. ಯಾಕೆ ಅಂತಲೇ ಗೊತ್ತಾಗ್ತಿಲ್ಲ ನಂಗೆ. ಈ ಥರ ಶೀತನೇ ಆಗ್ತಿರ್ಲಿಲ್ಲ. ಈ ನಮ್ಮನೆ ಫ್ರಿಜ್ ಬಂದಮೇಲೆ ಇದೆಲ್ಲ ಆಗ್ತಿದೆ ಅಂತ ನನಗೆ ಯಾಕೋ ಒಂಥರ ಸೆನ್ಸ್ ಹೊಡಿತಾ ಇದೆ. ಫ್ರಿಜ್ಜಲ್ಲಿ ಮಜ್ಜಿಗೆ ಇಟ್ಟು ಕುಡಿಯೋದು, ಫ್ರಿಜ್ಜಿನ ನೀರು ಕುಡಿಯೋದು, ಅವಾಗೆಲ್ಲ ಹಿಂಗೆಲ್ಲ ಆಗ್ತಿರ್ಲಿಲ್ಲ. ಈಗ ಸ್ವಲ್ಪ ತುಂಬ ಕಮ್ಜೋರಾಗಿದ್ದೀನಿ, ಅಂದರೆ ನಾಜೂಕಾಗ್ಬಿಟ್ಟಿದ್ದೀನಿ ಅನಿಸುತ್ತೆ. ದೇವ್ರೆ, ಎಲ್ಲ ಕೆಲಸ ಮುಗ್ತಾ ಗಂಟೆ 1:45, ಎಷ್ಟು ಬೇಜಾರಾಗುತ್ತೆ. ಬೆಳಿಗ್ಗೆ ಎದ್ದಲ್ಲಿಂದ ಒಂದು 5 ನಿಮಿಷ ಕೂಡೋಕ್ಕೆ ಟೈಮ್ ಸಿಗಲ್ಲಲ್ಲ ಅಂತ. ನನ್ನ ಮಗ ಮಲಗ್ತಾ 1 ಗಂಟೆ, ನಂದೆಲ್ಲ ಕೆಲಸ ಮುಗೀತು 1:45. ಇಷ್ಟೇ ಜೀವನ. ಬೇಜಾರಾಗುತ್ತೆ ನೆನೆಸ್ಕೊಂಡು ನನಗಂತೂ ಒಂದೊಂದು ಸರಿ. ಸಿ ಬಣ್ಣ ಬಣ್ಣದ ಖರ್ಚಿತ್ತು. ಚಲೋ, ನನ್ನ ಫ್ರೆಂಡ್ ಒಬ್ಬ ಫೋನ್ ಮಾಡಿದೆ, ಎಂತ ಅಂತ ಕೇಳ್ಕೊಬರ್ತೀನಿ. ಬಾಯ್. Hi friends, good afternoon. ಇಲ್ಲಿ ನೋಡಿ, ಇಲ್ಲಿ ನನ್ನ ಮಗ ಮಲ್ದನೆ ಎದ್ದು ಊಟ ಎಲ್ಲ ಆಗಿ ತಲೆ ಬಾಚಿದ್ದೀನಿ. ಅವನಿಗೆ ಯಾವ ಥರ ತಲೆ ಬಾಚಿದ್ದೀನಿ ಸ್ವಲ್ಪ ನೋಡಿ. ಎರಡು ಜುಟ್ಟು ಹಾಕಿದ್ದೀನಿ, ಹುಡುಗಿ ಮಾಡಿದ್ದೀನಿ ಇವತ್ತು. ಚೆನ್ನಾಗಿ ಕಾಣ್ತಿದ್ದಾನ? ಯಾರು ಮಗನೇ ಅದು? ಮಗನೇ, ಅವನಿಗೆ ಅವ್ನು ನೋಡ್ಕೊಂಡು ಆಶ್ಚರ್ಯ ಆಗ್ತೈತೆ, ಮಕ ಮಕ ನೋಡ್ಕೊತದಾನೆ. ಯಾರು ಮಗನೇ ಅದು? ಇಲ್ಲಿ ನೋಡಿ, ಇಲ್ಲಿ ಇದೇನಿದು ಸ್ಟೈಲ್? ಇದೇನಿದು? ಏನಿದು ತಲೆ ಮೇಲೆ ಜುಟ್ಟು? ಯಾರು ಮಾಡಿದ ಜುಟ್ಟು? ಅಮ್ಮ ಮಾಡಿದ ಜುಟ್ಟು. ಜುಟ್ಟಾಗಿ ಹಣೆಗಿಡ್ಸಿದ್ದೀನಿ. ಇಲ್ಲಿ ನೋಡು ಮಗನೇ. ಏಯ್ ಸ್ವಸ್ತಿ ಕುಕ್. ವಾ, ನೋಡಿ, ಹಣೆ ಸಮೇತ ಸರಿ ಇಡ್ಸಕ್ಕೆ ಬಿಡಲಿಲ್ಲ, ವಾರೇನೇ ಆಯಿತು, ತಲೆನೇ ಬಾಚಕ್ಕೆ ಬಿಡಲಿಲ್ಲ. ಸೊಟ್ಟ ಬಟ್ಟ ಬಕ್ತಲೆ ತೆಗೆದಿಟ್ಟಿದ್ದೀನಿ ನೋಡಿ. ಸ್ವಸ್ತಿ, ಇಲ್ಲಿ ಇದೇನು, ಇದು ಕೊಡು, ಇಲ್ಲಿ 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 ಇದು ಎಂತ?
ನಿಧಾನ ಬಿಸಾಡು. ಫ್ರೆಂಡ್ಸ್, ನನ್ನ ಮಗನ ನೋಡಿ ಅಲ್ಲಿ ಕೆಳಗಡೆ ಇಬ್ರು ಕೆಳಗೆ ವಾಕ್ ಹೋಗಿದ್ದಾರೆ. ಹಾಯ್ ಹಾಯ್ ಸ್ವಸ್ತಿಗೂ ಇಲ್ಲಿ ಇಲ್ಲಿ ಇಲ್ಲಿ. ಊಹು ಊಹು ಊಹು. ಈಗ ನೋಡ್ದ. ಹಾಯ್ ಹಾಯ್ ಮಾಡು ಮಗನೇ. ಹಾಯ್ ಟಾಟಾ ಟಾಟಾ ಮಾಡು ಮಗನೇ. ಸ್ವಸ್ತಿ ಬಾಯ್ ಬಾಯ್. ಬಾಯು ಮಾಡ್ತಿಲ್ಲ, ಬಾಯು ಮಾಡ್ತಿಲ್ಲ, ನಗಾಡ್ತಿದ್ದಾನೆ ಅಷ್ಟೇ. ಫ್ರೆಂಡ್ಸ್, ಮೂಗು ಒರೆಸಿ ಒರೆಸಿ ಮೂಗು ಕೆಂಪಾಗಿ ಹೋಗಿದೆ. ನಂಗಂತೂ ಸಾಕಾಗಿ ಹೋಗ್ತಿದೆ ತಲೆ ಎಲ್ಲ. ನನ್ನ ಮಗ ಅಲ್ಲಿದ್ದಾನೆ ನೋಡ್ತಿದ್ದಾನೆ ನನ್ನನ್ನು. ತಲೆ ಎಲ್ಲ ನೋವು ಶುರುವಾಗುತ್ತೆ ಅನಿಸುತ್ತೆ ರಾತ್ರಿ ಆಗೋದ್ರೊಳಗೆ. ಒಂದೇ ಮೂಗಲ್ಲಿ ಅವನು ಅಜ್ಜಿ ಊರಿಗೆ ಬಂದು ಹೋಯ್ತು. ನನ್ನ ನೋಡ್ತಾ ಇದ್ದಾನ ಅವನು. ಫ್ರೆಂಡ್ಸ್, ಸ್ವಲ್ಪ ಮಾರ್ಕೆಟಿಗೆ ಹೋಗಿ ತರಕಾರಿ ತೊಗೊಂಡು, ಇವತ್ತು ಗುರುವಾರ ಆ್ಯಕ್ಚುಲಿ ಬಜಾರ್ ಇದ್ದರೆ ಸ್ವಲ್ಪ ತರಕಾರಿ ತೊಗೊಂಡು ಶೀತ ಸ್ವಲ್ಪ ಮಾತ್ರೆ ತೊಗೊಂಡು ಬರಬೇಕು. ಅವರಿಬ್ಬರು ಕೆಳಗೆ ವೆಯ್ಟ್ ಮಾಡ್ತಿದ್ದಾರೆ, ಹೋಗ್ತೀನಿ. ಓಕೆನಾ? ಬಾಯ್ ಬಾಯ್. ಇನ್ನು ಶೀತದ ಕಾಲು ಸುಖಿಲ್ಲ ಕಣ್ರೀ, ಮೂಗು ಹಣ್ಣಾಗಿ ಹೋಗ್ತಿದೆ. ಚಲೋ ಬಾಯ್, ಟೈಮ್ ಆಯಿತು. ಪೂಜೆ ಎಲ್ಲ ಮಾಡೇ ಹೊರಟಿದ್ದೀನಿ, ಬರೋದು ಲೇಟ್ ಆದರೆ ಅಂತ. ಮಾರ್ಕೆಟಿಗೆ ಹೋಗೋಣ ಅಂತ ಬಂದರೆ ಹುಡುಗನೇ ರೆಡಿ ಇಲ್ಲ ನೋಡಿ ಇಲ್ಲಿ ಮಣ್ಣಾಡೋದು. ಏ ಸ್ವಸ್ತಿ, ಸ್ವಸ್ತಿ ಬಾ, ಟಾಟಾ ಹೋಗೋಣ ಬಾ ಬಾ ಬಾ, ನಿಂಗಾಗಲ್ಲ ಬಾ, ಇನ್ನೊಂದು 2 ವರ್ಷ ಹೋಗ್ಬೇಕು ಬಾ. ಫ್ರೆಂಡ್ಸ್, ನಾನು ಹರಿಬಿರಿ ಮಾಡ್ಕೊಂಡು ಓಡ್ ಬಂದೆ, ಇಲ್ಲಿ ಇವನೇ ಬರ್ತಾ ಇಲ್ಲ ಮಾರ್ಕೆಟಿಗೆ ಹೋಗೋಕ್ಕೆ. ಸುಮ್ಮನೆ ಕಾಯ್ತಾ ಕೂತೀನಿ ಅವ್ನು ಆಡೋದನ್ನ ನೋಡ್ತಾ. ಏನ್ರಿ ಫ್ರೆಂಡ್ಸ್, ಅಂತೂ ಇಂತೂ ಹೊರಟ್ವಿ. ಬರಕ್ಕೆ ರೆಡಿ ಇಲ್ಲ, ಜಬರ್ದಸ್ತಿ ಮೇಲೆ ಎತ್ಕೊ ಬಂದೀವಿ ಒತ್ತಾಯ ಮೇರೆಗೆ ಹೋಗ್ತಾ ಇದ್ದೀವಿ.
ಇಲ್ಲಿ ಈರುಳ್ಳಿ ತುಂಬಕ್ಕೆ ಹೋಗ್ಯಾನೆ. ನಮ್ದು ತುಂಬ ಆಯ್ತು, ಅವನದು ಇನ್ನೂ ಮುಗ್ದಿಲ್ಲ. ಮಾರ್ಕೆಟ್ ನೋಡಿ ಹೇಗಿದೆ. ಸುಮಾರು ಒಂದು ತಿಂಗಳು ನಂತರ ಹಾಕಿದ್ದಾರೆ, ರೋಡ್ ಆಗ್ತಾ ಇತ್ತು ಹಾಗಾಗಿ. ಬಾರೋ ಏಯ್ ಸ್ವಸ್ತಿ ಬಾ. ನೋಡಿದ್ರಾ ಇದೇ ತರ. ಮಾತೇ ಕೇಳ್ತಿಲ್ಲ, ಕೈಯಿಂದ ಜಾರಿ ಜಾರಿ ಹೋಗ್ತಿದ್ದಾನೆ ಮಾರ್ರೆ. ಇಲ್ಲಿ ಮಸಾಲ ನೋಡ್ ಮಗನೆ, ಮಸಾಲ ಮಸಾಲ ಐಟಮ್ ನೋಡಿ, ಸೂಪರ್ ಆಗಿದೆ ಅಲ್ಲ. ಕೊಡಲ್ಲ ಕೊಡಲ್ಲ. ನೋಡಿದ್ರ ಈಗ ಸೀಸನ್ ಇದು, ಇದು ಕ್ಯಾರೆಟ್ ಎಲ್ಲ. ಬಕ್ಕ. ಅಯ್ಯೋ ಇವನಂತೂ ಮಾತೇ ಕೇಳ್ತಾ ಇಲ್ಲ, ಎಲ್ಲ ಕಡೆ ಇದು ಮಾಡಕ್ ನೋಡ್ತಾನೆ. ಇದು ಸೀಸನ್ ನೋಡಿ ಈಗ. ಮಾರ್ಕೆಟ್ ಮಾಡೋಕ್ಕಿಂತ ನನ್ನ ಮಗನ್ ಸಂಬಳಿಸೋದೇ ದೊಡ್ಡ ಕೆಲಸ ಆಗೋಗಿದೆ ಈಗ. ನೋಡಿದ್ರ ಬೀನ್ಸ್. ಫ್ರೆಂಡ್ಸ್, ಮಾರ್ಕೆಟ್ ಮುಗಿಸ್ಕೊಂಡು ಹೊರಟ್ವಿ ನೋಡಿ. ಇಲ್ಲಿಂದ ಶುರುವಾಗಿದ್ದು. ನಾವು ಆ್ಯಕ್ಚುಲಿ ಅರ್ಧ ಹೋಗಿದ್ವಿ ಅಷ್ಟೇ, ಇನ್ನು ಅರ್ಧ ಹೋಗಲಿಲ್ಲ. ಅಲ್ಲೆಲ್ಲ ಬೇರೆ ಮಾರ್ಕೆಟ್ ಇತ್ತು, ಅಂದರೆ ತರಕಾರಿ ಎಲ್ಲ, ಬಟ್ಟೆ ಉಳಿದಿದೆಲ್ಲ. ಮಗನೇ ಇಲ್ಲಿ ನೋಡಿ, ಲಾಲಿಪಾಪ್ ತಿಂದಾನೆ ಇಡೀ ಮೈ ತುಂಬ ಮಾಡ್ಕೊಂಡಾನೆ. ಸಮಾಧಾನ ಮಾಡಕ್ಕೆ ಒಂದು ಲಾಲಿಪಾಪ್ ಕೊಡಿಸಿದ್ವಿ, ಇಲ್ಲಾಂದರೆ ಇಡೀ ಮಾರ್ಕೆಟ್ ಎಲ್ಲ ಓಡಾಡ್ತಾ ಇದ್ದ. ಚಲೋ ಹೋಗೋಣ ಮಗನೇ ಮನೆಗೆ, ಬಾಯ್ ಮಾಡು.